ಹಾಸನದಲ್ಲಿ ಗಣೇಶ ವಿಸರ್ಜನೆಯ ವೇಳೆ ಘೋರ ದುರಂತ ಸಂಭವಿಸಿದೆ. ಟ್ರಕ್ ಚಾಲಕ ಭುವನ್ ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿರೋದು. ಗೆರೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಗಾಯಗೊಂಡಿರುವ ಟ್ರಕ್ ಚಾಲಕ ಭುವನ್ಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಚಿಕಿತ್ಸೆಯನ್ನ ಗೌಪ್ಯವಾಗಿ ನೀಡಲಾಗ್ತಾ ಇದೆ. ಪೊಲೀಸರು ಕಾಪಾಡ್ತಾ ಇದ್ದಾರೆ. ಯಾಕಂದ್ರೆ ನಿನ್ನೆನೆ ಜನ ರೊಚ್ಚಿಗೆದ್ದಿದ್ರು. ಯಾಕಂದ್ರೆ ಅಷ್ಟು ದೊಡ್ಡ ದುರಂತ ಸಂಭವಿಸಿರೋದು. ಈ ಮನುಷ್ಯನಿಗೇನು ಕಣ್ಣಿದೆಯೋ ಕಣ್ಣಿಲ್ವೋ, ಕುಡ್ದಿದ್ನೋ ಅದೇನು ಮಾಡಿದ್ನೋ, ಆತನ ತಲೆಯಲ್ಲಿ ಅದು ಏನಿತ್ತೋ ಗೊತ್ತಿಲ್ಲ ನೋಡಿ. ನೀಟಾಗಿ ಗಾಡಿ ಓಡಿಸ್ಕೊಂಡು ಹೋಗಿದ್ರೆ ಇವತ್ತು 9 ಜನರ ಪ್ರಾಣ ಉಳಿತಿತ್ತು. ಎಷ್ಟೋ ಸಂಸಾರಗಳು ಬೀದಿಗೆ ಬರೋದು ತಪ್ತಾ ಇತ್ತು. ಎಲ್ಲ ಎದೆಗೆತ್ತರಕ್ಕೆ ಬೆಳೆದಂಥ ಮಕ್ಕಳು 2 ತಿಂಗಳು 3 ತಿಂಗಳಲ್ಲಿ ಕೆಲಸಕ್ಕೆ ಸೇರಿ ಅಪ್ಪ ಅಮ್ಮನ ಸಾಕ್ತೀವಿ ಅಂತ ಹೇಳಿದ ಮಕ್ಕಳು, ಸಾಲ ಸೂಲ ಮಾಡಿ ಮಕ್ಕಳನ್ನ ಓದಿಸ್ತಾ ಇದ್ದವ್ರು, ಅಂಥವ್ರದ್ದೆಲ್ಲರದ್ದು ಪ್ರಾಣ ತೆಗೆದಿದ್ದು ಇವನೇ. ಸೊ ಈತನನ್ನು ರಕ್ಷಣೆ ಮಾಡಲಾಗ್ತಾ ಇದೆ. ಪೊಲೀಸರು ಅವ್ರ ಕೆಲಸ ಮಾಡಬೇಕಾಗತ್ತೆ, ಏನೂ ಮಾಡ್ಲಿಕ್ಕಾಗೋದಿಲ್ಲ. ಯಾಕಂದರೆ ಎಲ್ಲಿದ್ದಾನೆ ಏನು ಎತ್ತ ಅಂತ ಗೊತ್ತಾದರೆ ಒಮ್ಮೆಲೆ ಸಮಸ್ಯೆ ಆಗಬಹುದು. ಸಾರ್ವಜನಿಕರು, ಗ್ರಾಮಸ್ಥರು ಆಕ್ರೋಶವಾಗಿ ಯಾವುದೇ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಮುಂದಾಗ್ಬೋದು. ಹಾಗಾಗಿ ಎಚ್ಚರಿಕೆಯನ್ನು ವಹಿಸಿದ್ದಾರೆ ಪೊಲೀಸರು. ಈತನ ಬಗ್ಗೆ ಮಾಹಿತಿ, ಈತನ ಬಗ್ಗೆ ಸುಳಿವನ್ನು ಬಿಟ್ಕೊಡ್ತಾ ಇಲ್ಲ. ಸದ್ಯಕ್ಕೆ ಈತನಿಗೂ ಕೂಡ ಗಾಯಗಳಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಅನ್ನು ಪಡ್ಕೊಳ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ಹಾಗೆ ಕಾನೂನು ಕ್ರಮ, FIR ಅನ್ನು ದಾಖಲಿಸಿದ್ದೀವಿ ಅಂತ ಪೊಲೀಸರು ಹೇಳ್ತಾ ಇರುವಂಥದ್ದು. ನೋಡಿ, ನಿನ್ನೆ ಒಂದು ಈ ದುರಂತ ಸಂಭವಿಸಿದೆಯಲ್ಲ, ಎಷ್ಟೋ ಜನರ ಬದುಕೆ ಅಲ್ಲೋಲ ಕಲ್ಲೋಲ ಆಗಿದೆ. ಒಂದು ರಾತ್ರಿಯಲ್ಲಿ ಸಾವಿರಾರು ಕನಸು ಕಂಡಿರ್ತಾರೆ. ಮಗ ಓದ್ತಾ ಇದ್ದಾನೆ, ಇನ್ನೊಂದು 3-4 ತಿಂಗಳು ಕಷ್ಟಪಟ್ಬಿಟ್ರೆ ನಾವು ಸಾಕು, ಆಮೇಲೆ ಅವನ ಕಾಲ ಮೇಲೆ ಅವ್ನು ನಿಂತ್ಕೊಬಿಡ್ತಾನೆ, ಅವನ ಜವಾಬ್ದಾರಿನ ನಾವು ಕಳ್ಕೊಂಡು ಬಿಡ್ತೀವಿ ಅಂತೆಲ್ಲ ಯೋಚನೆ ಮಾಡಿದವರಿಗೆ ಇವತ್ತು ಬೆಳಗ್ಗೆ ಮನೆ ಬಾಗಿಲಿಗೆ ಮೃತದೇಹಗಳು ಹೋದಾಗ ಹೇಗಾಗಿರ್ಬೇಡ ಏನಾಗಿರ್ಬೇಡ ಯೋಚನೆ ಮಾಡಿ. ಕೆಲವರು ಜಸ್ಟ್ ಮಿಸ್ ಆಗಿದ್ದು ಇದೆ, ಓಡ್ ಬಂದ್ಬಿಟ್ಟಿದ್ದಾರೆ ಕೆಲವರು, ಹಾಗಾಗಿ ಕೆಲವರು ಬದುಕಿದ್ದಾರೆ. ಜೊತೆಗಿದ್ದವರು, ಒಡನಾಡಿಗಳು, ಸ್ನೇಹಿತರು, ನೋಡ್ತಾ ನಿಂತವರು, ಕುಟುಂಬಸ್ಥರು ಎಲ್ರಿಗೂ ಇದೊಂದು ದೊಡ್ಡ ಆಘಾತ. ಈ ಚಾಲಕ ಅದು ಯಾಕೆ ಈ ಥರ ಮಾಡ್ದ ಅನ್ನೋದೇ ಗೊತ್ತಿಲ್ಲ. ಕೆಲವರು ಆರೋಪಿಸ್ತಾ ಇರೋದು ಆತ ಡ್ರಿಂಕ್ಸ್ ಮಾಡಿದ್ದ, ಕುಡ್ದಿದ್ದ, ಪಾನಮತ್ತನಾಗಿದ್ದ ಅಂತ. ಪೊಲೀಸರು ಅದನ್ನೆಲ್ಲ ಚೆಕ್ ಮಾಡಿರ್ತಾರೆ. ಆ ಥರ ಏನಾದರೂ ಇದ್ದರೆ ಅದು ಕನ್ಫರ್ಮ್ ಆಗಿರುತ್ತೆ. ಸದ್ಯಕ್ಕೆ ಈತನ ಬಗ್ಗೆ ಯಾವುದೇ ಮಾಹಿತಿಯನ್ನು, ಯಾವುದೇ ಸುಳಿವನ್ನು ಪೊಲೀಸರು ಬಿಟ್ಕೊಡ್ತಾ ಇಲ್ಲ.
ಅಣ್ಣ ರೋಹಿತ ಈಚೆ ಬಿಡೋಣ.
ಅಪ್ಪ ಎಲ್ಲಿದ್ದೀರಪ್ಪ? ನನ್ನ ಮಗನ ಹೋಗ್ಬಿಟ್ನಲ್ಲಪ್ಪ. ಅಯ್ಯೋ ದೇವ್ರೇ, ಸ್ವಾಮಿ, ಅಣ್ಣ.
ಇವತ್ತು ಬಂದವ್ರೆ ದೊಡ್ಡ ತಗ ಕಾಯಕ್ಕೆ. ಅಲ್ಲಿ ಕಾದಿದ್ರೆ ನನ್ನ ಮಗ ಉಳ್ಕೊಳ್ಳೋನು, ನನ್ನ ಮಗ ಉಳ್ಕೊಳ್ಳೋನಲ್ಲ. ಪಾಲ್ ಕಾದಿದ್ರಿ, ಆರ್ಕೆಸ್ಟ್ರಾದಲ್ಲ ಕಾದಿದ್ರೆ ನನ್ನ ಮಗ ಉಳ್ಕೊಳ್ಳೋನು ಅಲ್ಲೋ.